ಯಾರನ್ನ ಪರೀಕ್ಷೆ ಮಾಡ್ತೀರಾ, ಯಾರನ್ನ ಚೆಕ್ ಮಾಡ್ತೀರಾ? ಒಂದು ದೇವಾಲಯಕ್ಕೆ ಹೋದ್ಮೇಲೆ, ಸತ್ಯನ ಸುಳ್ಳು?
ಕರೆಕ್ಟ್
ದೇವಾಲಯಕ್ಕೆ ಹೋದ್ಮೇಲೆ ಪರೀಕ್ಷೆ ಜಾಸ್ತಿ. ಇದೊಂದು ಅಂಜನ, ಇದೊಂದು ದೈವಶಕ್ತಿ. ಯಾರನ್ನ ಪರೀಕ್ಷೆ ಮಾಡ್ತೀರಾ, ಯಾರನ್ನ ಚೆಕ್ ಮಾಡ್ತೀರಾ, ನೀವು ಚೆಕ್ ಮಾಡಿ ಬನ್ನಿ. ನಿಮ್ ಮನಸ್ಸಿನಲ್ಲಿ ಏನಿದೆ, ನೀವೇನ್ ಬೇಡ್ಕೊಂಡ್ ಬಂದಿದ್ರಾ, ನೀವೇನ್ ಚೆಕ್ ಮಾಡಕ್ ಬಂದಿದ್ರಾ, ನೀವೇನ್ ಮನಸ್ಸಲ್ಲಿ ಅನ್ಕೊಂಡ್ ಬಂದಿದ್ರಾ, ಇಂಥದಕ್ಕೆ ಬರೆಯುವಂತ ಒಂದು ಶಕ್ತಿ ಕ್ಷೇತ್ರ ಈ ಒಂದು ನೂರ ಅರವತ್ತೊಂದೆಡೆ ಆಂಜನೇಯ ಬೀದನೆಗೆರೆ ಶ್ರೀ ಕ್ಷೇತ್ರ.
ಸರ್.
ನಮ್ದು ಬಳ್ಳಾರಿ.
ಬಳ್ಳಾರಿಯಿಂದ ಬಂದಿದ್ದೀರಾ? ಓಕೆ, ಏನ್ ಸರ್ ಸಮಸ್ಯೆ ಇಲ್ಲಿ ಬಂದಿದ್ದೀರಿ ಈಗ?
ಸಮಸ್ಯೆ ಅಂದ್ರೆ ಬಿಸ್ನೆಸ್ ಎಲ್ಲ ಸ್ವಲ್ಪ ನಿಧಾನವಾಗಿ ನಡೀತಾ ಇದ್ವು. ಗುರುಜಿ ಅವ್ರ ಹತ್ರ ಕಂಡು ಲಾಸ್ ಎಲ್ಲ ಏನಿಲ್ಲ, ನಿಧಾನವಾಗಿದ್ವು ಎಲ್ಲ.
ಬಿಸ್ನೆಸ್ ಅಲ್ಲಿ ಲಾಸ್ ಎಲ್ಲ ಜಾಸ್ತಿ ಆಗ್ತಿತ್ತೆ ಯಾವ ತರ? ಓಕೆ
ಹಂಗಾಗಿ ಗುರುಜಿ ಹತ್ರ ಕೇಳ್ಕೊಂಡು ಆ ಆಶೀರ್ವಾದ ತಗೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ.
ಓಕೆ,
ಓಕೆ, ಈಗ ಒಂದ್ ಎರಡ್ ಮೂರ್ ತಿಂಗಳಿಂದ ಬರ್ತಾ ಇದೀವಿ ನಾವು, ಚೆನ್ನಾಗಿ ನಡೀತಾ ಐತೆ.
ಎಷ್ಟು ತಿಂಗಳಿಂದ ಬರ್ತಾ ಇದ್ದೀರಾ?
ಎರಡ್ ಮೂರ್ ತಿಂಗಳಾಯ್ತು ಬರಕ್ಕೆ.
ನಮಗೆ ಎಲ್ಲೂ ಅನುಭವ ಆಗದೆ ಇರೋಂತಲ್ಲಿ ಇಲ್ಲಿ ದೇವಸ್ಥಾನದಲ್ಲಿ ಹೋದ ವರ್ಷದಿಂದನೂ ಅನುಭವ ಆಗಿದೆ. ನಾನು ಮೊದ್ಲು ಮುರಾರ್ಜಿಲಿ ಓದ್ತಿದ್ದಾಗ ಸ್ವಲ್ಪ ಕಮ್ಮಿ ಇತ್ತು. ಆಮೇಲೆ ನಾನು ಇಲ್ಲಿ ಬಂದು ಮಾತಾಡ್ಕೊಂಡು ಸ್ವಾಮಿಗಳನ್ನ ಹತ್ರ ಕೇಳ್ಕೊಂಡು ಹೋದಾಗ ಆಮೇಲೆ ಒಳ್ಳೆ ರಿಸಲ್ಟ್ ಬಂತು ನನಗೆ. ಇಲ್ಲಿ ನಾನು ಕೇಳ್ಕೊಂಡು ಹೋಗಿದ್ದಷ್ಟೇ ಪರ್ಸೆಂಟೇಜ್ ನನಗೆ ಬಂತು. ದೇವರು ತುಂಬಾ ಒಳ್ಳೆ ಇದು.
ಎಷ್ಟು ಬಂದಿದೆ ಪರ್ಸೆಂಟೇಜ್?
ಒಂದ್ ಏಯ್ಟಿ ಫೈವ್ ಬಂದಿದೆ.
ಓಕೆ,
ಅಮೌಂಟ್ ಬರ್ಬೇಕಾಯ್ತು ಒಂದು ಸ್ವಲ್ಪ ನಮ್ಗೆ ಒಂದು ಹದಿನೈದು ಲಕ್ಷ ರೂಪಾಯಿ.
ಓಕೆ,
ಒಂದೊಂದು ಸ್ವಲ್ಪ ಈಗ ಅಲ್ಲಿ ಬಂದ್ಮೇಲೆ ಒಂದು ಐದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ, ಇನ್ನು ಹತ್ತು ಲಕ್ಷ ಕೊಡ್ಬೇಕು.
ಹಾ, ಓಕೆ.
ಇನ್ನೊಂದು ಗುರುಗಳು ಹೇಳಿದ್ದಾರೆ, ಇನ್ನೊಂದು ಐದು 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 ವಾರ ಬನ್ನಿ ಅಂತ ಹೇಳಿದ್ದಾರೆ. ಮೂವ್ಮೆಂಟ್ ನಡೀತಿದೆ ಮುಂದೆ.
ಇದು ಒಂದು ಸರ್ವಾಂಜನ. ನನ್ನ ಕರ್ನಾಟಕದ ಜನತೆಯಲ್ಲಿ ಡಾಕ್ಟರ್ ಧನಂಜಯ ಗುರುಜಿಯವರಿಂದ ಒಂದು ಸಂದೇಶ. ನೆಗೆಟಿವ್ ಆಗಿ ಯೋಚನೆ ಮಾಡೋರು ಜಾಸ್ತಿ ಕೂತಿರುವ ಜಾಗದಲ್ಲಿ ಕೈಲಿ ಮೊಬೈಲ್ ಇದ್ದಾಗ comment ಮಾಡ್ಬೇಕು ಅಂತ ನೆಗೆಟಿವ್ ಅನ್ಸ್ತೀರಾ. ನೀವೆಲ್ಲರೂ ಯಾರ್ಯಾರು ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಾ, ಯಾರ್ಯಾರು comment ಮಾಡ್ತೀರಾ, ಯಾರ್ಯಾರು ಉಡಾಪೆ ಮಾತಾಡ್ತೀರಾ, ಯಾರ್ಯಾರು ಪರೀಕ್ಷೆ ಮಾಡ್ತೀರಾ, ನಾನು ಅವ್ರಿಗೊಂದು ಸಂದೇಶ ಕೊಡ್ತೀನಿ. ನಾನು ಐನೂರಪ್ಪನ ಬೈತೀರಾ, ಇಲ್ಲ ಸ್ವಾಮೀಜಿ comment ಮಾಡ್ತೀರಾ, ಇಲ್ಲ ದೇವಸ್ಥಾನಕ್ಕೂ comment ಶೇರ್ ಮಾಡ್ತೀರಾ, ಸತ್ಯನ ಸುಳ್ಳ? ನೀವು ಪರೀಕ್ಷೆ ಮಾಡಿ ಬನ್ನಿ ನನ್ನ. ಇದು ಸತ್ಯವಾಗಿ ಹೇಳ್ತಾರಂತ ನಾನು ಒಂದು ಒಳ್ಳೆ ಸಂದೇಶ ಕೊಡ್ತಾ ಇದ್ದೀನಿ. ನಾನು ನನ್ನ ಜನಗಳ ಜೀವನ ಬದಲಾಗಲಿ, ನನ್ನ ಜನಗಳ ಜೀವನ ಗುರುಗಳ ಗುರಿ ಮುಟ್ಲಿ, ಗುರು ಕರೆಕ್ಟ್ ಆಗಿದ್ರೆ ಗುರಿ ಮುಟ್ಬೇಕಂತ ಹೇಳ್ತಾರೆ. ನಿಮ್ಮ ಜೀವನದಲ್ಲಿ ಎಷ್ಟೆಷ್ಟೋ ಕಡೆ ಹೋಗಿ, ಎಷ್ಟೆಷ್ಟೋ ಹಣ ಕಳ್ಕೊಂಡು, ಎಷ್ಟೆಷ್ಟೋ ಕಡೆ ಮೋಸ ಹೋಗಿ ನೀವು ಜೀವನ ಹಾಳು ಮಾಡ್ಕೊಂಡಿದ್ರ. ಈ ಒಂದು ಮಂದಿರಕ್ಕೆ ಬನ್ನಿ, ಹಣ ಉಳಿಸ್ ಹಣ ಉಳಿಯುವಂತ ಕ್ಷೇತ್ರ, ಬದುಕು ಉಳಿಯುವಂತ ಕ್ಷೇತ್ರ ಇದು. ಖಂಡಿತ ಹೇಳ್ತೀನಿ ಕೇಳಿ. ನೀವು ಮನಸ್ಸಲ್ಲಿ ಏನ್ ಅನ್ಕೊಂಡ್ ಬಂದಿರಾ, ನೀವೇನ್ ಬೇಡ್ಕೊಂಡ್ ಬಂದಿದ್ದೀರಾ, ನೀವೇನ್ ಅನ್ಕೊಂಡ್ ಬಂದಿದ್ದೀರಾ, ಇಂಥದಕ್ಕೆ ಬಂದಿದ್ದೀರಾ ಅಂತ ನಾವು ಕರಿತೀವಿ ಈ ಜಾಗದಲ್ಲಿ. ಅದು ಸತ್ಯ ಸತ್ಯ ಸತ್ಯ. ಅದನ್ನ ಈ ದೇವಾಲಯದ ಮಕ್ಕಳಾಗಿ ಇಂಥದಕ್ಕೆ ಬಂದಿದ್ರ ಅಂತ ನಿಮ್ ಪ್ರಶ್ನೆ ಕರೀಲಿಲ್ವಾ, ನಿಮ್ಮನೆ ಮಕ್ಕಳಾಗಿ ಈ ಜಾಗ ಕಾಲಿಡ್ಬೇಡ ಅಂತ ನಾನು ಖಂಡಿತ ಹೇಳಕ್ ಇಷ್ಟಪಡ್ತೀನಿ. ಜೀವನಕ್ಕೋಸ್ಕರ ಯಾವ ಒಂದು ರೂಪಾಯಿ ಖರ್ಚು ಮಾಡಕ್ಕೆ ಹೋಗಲ್ಲ. ಈ ಪವಿತ್ರವಾದ ಪುಣ್ಯಕ್ಷೇತ್ರಕ್ಕೆ ಬಂದ್ಮೇಲೆ ನಿಮ್ಗೆ ಜೀವನ ಮುಖ್ಯ, ನಮ್ಗೆ ಬದುಕು ಮುಖ್ಯ. ನಾವ್ ಅನ್ಕೊಂಡ್ರೆ ಕೆಲಸದ ಯಶಸ್ಸು ಸಿಗ್ಬೇಕು, ನಮ್ ಜೀವನ ಚೆನ್ನಾಗಿ ನಡಿಬೇಕು ಅಂದ್ರೆ ಈ ಜಾಗದಲ್ಲಿ ಚಕ್ರಗಳನ್ನ ಕೊಡ್ತೀವಿ. ಮಕ್ಕಳಾಗೋದಕ್ಕೆ ಗೋಪಾಲಕೃಷ್ಣ ಚಕ್ರ ಕೊಡ್ತೀವಿ, ಬಂದ್ ತಗೋಬೇಕು. ಕೋರ್ಟು ನ್ಯಾಯಾಲಯದಲ್ಲಿ ಕೇಸ್ ಗೆಲ್ಬೇಕು, ಸೈಟು ಮನೆ ಕಟ್ಕೋಬೇಕು ಅಂದ್ರೆ ಸುದರ್ಶನ ಚಕ್ರ ಕೊಡ್ತೀವಿ, ಇಲ್ಲಿ ಬಂದು ತಗೋಬೇಕು.
ಮದುವೆ ಆಗ್ಬೇಕು ಅಂದ್ರೆ ಪಾರ್ವತಿ ಸ್ವಯಂವರ ಚಕ್ರ ಕೊಡ್ತೀವಿ, ಇಲ್ಲಿ ಬಂದು ತಗೋಬೇಕು. ಸಾಲದ ಹೊರೆ ಜಾಸ್ತಿ, ಹಣ ಕೈಯು ಹತ್ಬೇಕು, ಹಣ ಉಳಿಬೇಕು. ನಾವು ಸಂಪಾದನೆ ಮಾಡ್ತೀವಿ, ಖರ್ಚು ಜಾಸ್ತಿ, ನಾವು ಸಂಬಳ ತಕ್ಕಿಗಿಂತ ಖರ್ಚು ಜಾಸ್ತಿ ಆಗ್ತದೆ. ಈ ಜಾಗದಲ್ಲಿ ಕುಬೇರ ಲಕ್ಷ್ಮಿ ಚಕ್ರ ಕೊಡ್ತೀವಿ, ಇಲ್ಲೆಲ್ಲಾರು ಬಂದು ತಗೋಬೇಕು. ನಮ್ಗೆ ಚಕ್ರ ಬೇಕು, ನಮ್ಗೆ ಜೀವನ ಬೇಕು ಅಂದ್ರೆ, ಇಲ್ಲಿಂದ ಒಳ್ಳೇದಾಗ್ಬೇಕು ಅಂದ್ರೆ ಇಲ್ಲಿ ನಾವು ಫ್ರೀಯಾಗಿ ಚಕ್ರ ಕೊಡ್ತೀವಿ. ಓಂ ಶ್ರೀ ವಜ್ರದೇಹಾಯ ನಮಃ, ರಾಮಭಕ್ತಾಯ ನಮಃ, ವಾಯುಪುತ್ರಾಯ ನಮಃ. ನಮಸ್ತುಭ್ಯಂ ನಮಸ್ತುಭ್ಯಂ ನಮಸ್ತುಭ್ಯಂ. ಹೇ ರಾಮ್ ಶ್ರೀರಾಮ್. ಇಡೀ ನನ್ನ ಕರ್ನಾಟಕ ಜನತೆಗೆ ಬಸವೇಶ್ವರ ಮಹಾಸಂಸ್ಥಾನ ಮಠ ಶ್ರೀ ಕ್ಷೇತ್ರದ ವತಿಯಿಂದ ಡಾಕ್ಟರ್ ಧನಂಜಯ ಅವರ ಜೀವನದ ಆರ್ಥಿಕ ಪ್ರಣನಾಮನಗಳು, ಅಭಿನಂದನೆಗಳು. ವ್ಯಕ್ತಿ ಕಷ್ಟ ಅಂತ ಬಂದಾಗ ಭಗವಂತನ ಬಳಿ ಬರ್ತೀವಿ. ಭಗವಂತನ ಬಳಿ ಬಂದಾಗ ನಾವು ಪ್ರಾರ್ಥನೆ ಮಾಡ್ತೀವಿ. ಪ್ರಾರ್ಥನೆ ಮಾಡಿದಾಗ ನಮ್ಮಲ್ಲಿರುವಂಥ ಕೋರಿಕೆಗಳನ್ನ ಭಗವಂತನ ಮುಂದೆ ನಾವು ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡಿ ಸಮರ್ಪಣೆ ಮಾಡ್ತೀವಿ. ಸಮರ್ಪಣೆ ಮಾಡಿದಾಗ ಕಷ್ಟಗಳು ಪರಿಹಾರ ಆಗಬೇಕು ಅಂದ್ರೆ ಈ ಪವಿತ್ರವಾದ ಕ್ಷೇತ್ರದಲ್ಲಿ ಧಾರ್ಮಿಕವಾದಂಥ ಪೂಜೆ ಪುರಸ್ಕಾರಗಳು, ಆಧ್ಯಾತ್ಮಿಕವಾದಂಥ ಪೂಜೆ ಪುರಸ್ಕಾರಗಳು ಈ ಕ್ಷೇತ್ರದಲ್ಲಿ ನಡೆದು ಬಂದಿರುವಂಥ ಒಂದು ಪದ್ಧತಿ. ಈ ಕ್ಷೇತ್ರದ ಒಂದು ಮಿಹಿಯ ಇತಿಹಾಸ ಮೂವತ್ತೈದು ವರ್ಷದಿಂದ ಇದು ಇತಿಹಾಸ ಪರಂಪರೆ, ವಂಶ ಪರಂಪರೆಯಿಂದ ಬಂದಂತಹ ಇದು ಒಂದು ಪುಣ್ಯಕ್ಷೇತ್ರದ ಒಂದು ಬುನಾದಿ ಅಂತ ನಾನು ಖಂಡಿತ ಹೇಳಕ್ ಇಷ್ಟಪಡ್ತೀನಿ. ಮೊದಲನೆಯದಾಗಿ ಶ್ರೀ ಕ್ಷೇತ್ರಕ್ಕೆ ಬಂದಂತ ಭಕ್ತಾದಿಗಳು ಇಲ್ಲಿ ಪಾಲಿಸಬೇಕಾದ, ಇದು ಆಲಿಸಬೇಕಾದಂತ ವಿಚಾರ ಅಂತಂದ್ರೆ, ಈ ಪವಿತ್ರವಾದ ಮೊದಲು ಶನೇಶ್ವರನ ಸನ್ನಿಧಿಗೆ ಬಂದು ಪ್ರಾರ್ಥನೆ ಮಾಡಿ ಮೊದಲು ಎಳ್ಳು ಬತ್ತಿಯನ್ನು ಹಚ್ಚಬೇಕು. ಶನೇಶ್ವರನಿಗೆ ಎಳ್ಳು ಬತ್ತಿ ಅಂತ ಹಚ್ತೀವಿ. ನಮ್ಮಲ್ಲಿರುವಂಥ ದುಷ್ಟ ಶಕ್ತಿಗಳು, ನಕಾರಾತ್ಮಕ ಶಕ್ತಿಗಳು, ಶನಿದೋಷ ನಿವಾರಣೆ ಆಗ್ಬೇಕು ಅಂದ್ರೆ ಎಳ್ಳು ಹೆಂಗೆ ಸಿಡಿತದೆ, ಪಟ ಪಟ ಅಂತ ಹೆಂಗೆ ಸಿಡಿತದೆ, ನಮ್ಮಲ್ಲಿರುವಂತಹ ಗ್ರಹ ಬಾಧೆಗಳು ನೂರಾಗ್ಲಿ ಎಂಬುದಕ್ಕೋಸ್ಕರ ಶನೇಶ್ವರನ ಎಳ್ಳು ಬತ್ತಿಯನ್ನು ಪ್ರಾರ್ಥನೆ ಮಾಡಿ ಮೊದಲು ಬಂದ ತಕ್ಷಣ ಎಳ್ಳು ಬತ್ತಿಯನ್ನು ಹಚ್ತೀವಿ. ಎರಡನೆಯದಾಗಿ ಈ ಪವಿತ್ರವಾದ ಪುಣ್ಯಕ್ಷೇತ್ರದಲ್ಲಿ ಎಳ್ಳೆಣ್ಣೆ ತೈಲಾಭಿಷೇಕ. ಜೀವನದಲ್ಲಿ ಜಂಜಾಟ ಇರ್ತದೆ, ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ಇರ್ತದೆ, ದಾಂಪತ್ಯ ಜೀವನದಲ್ಲಿ ಕಲಹ ಇರ್ತದೆ, ಸತಿಪತಿಯ ಜೀವನದಲ್ಲಿ ಕಲಹ ಇರ್ತದೆ, ಕೋರ್ಟು ಕೇಸು, ನಂತರ ಮೈ ಮೇಲೆ ಅಲರ್ಜಿಗಳು, ಗಾಯಗಳು, ನಂತರ ಮಚ್ಚೆಗಳು, ಕಾಲು ಒಂದರ ಸ್ಟ್ರೋಕ್ ಆಗಿರ್ತಾರೆ, ಪ್ಯಾರಲಿಸ್ ಆಗಿರ್ತದೆ. ನಮ್ಮ ಹೆಣ್ಮಕ್ಳಿಗೆ ಹಲವಾರು ಲೇಡಿ ಪ್ರಾಬ್ಲಮ್ ಅನ್ನೋದು ಒಂದು ವೈದ್ಯರ ಬಳಿ ಹೋಗಿ ಹೇಳ್ಕೊತಾರೆ. ನಕಾರಾತ್ಮಕ ಶಕ್ತಿ ಮೇಲೆ ನಂತರ ಮಕ್ಕಳಾಗೋದಿಲ್ಲ, ನಂತರ ಮದುವೆ ಕಾರ್ಯ ವಿಳಂಬ ಆಗಿರ್ತದೆ, ಶನಿ ದೋಷ, ರಾಹು ದೋಷ, ಆ ನಂತರ ಕುಜದೋಷ, ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ ನಡೀತದೆ. ಎಲ್ಲ ಒಂದು ಮುಕ್ತಿ ಸಿಗ್ಬೇಕು ಹೊರಗಡೆ ಹೋಗ್ಬಿಟ್ಟು ನಾವು ಒಂದು ಸಾವಿರಾರು ರೂಪಾಯಿನ ಖರ್ಚು ಮಾಡ್ಬಿಟ್ಟು ಹಲವಾರು ಪೂಜೆ ಪುರಸ್ಕಾರ, ಹೋಮ ಹವನಾದಿಗಳಲ್ಲಿ ನಾವು ಪರಿಹಾರ ಮಾಡಿಸ್ಕೊತೀವಿ. ಭಗವಂತನಿಗೆ ಸ್ನಾನ ಮಾಡಿದಂಥ ಪವಿತ್ರವಾದಂಥ ತೀರ್ಥ ಸ್ನಾನ, ಭಸ್ಮ ಸ್ನಾನ, ಗಂಧ ಸ್ನಾನ, ನಂತರ ಅರಿಶಿಣದ ಸ್ನಾನವನ್ನ ಭಗವಂತನಿಗೆ ಲೇಪನ ಮಾಡಿ ಪರಮಾತ್ಮನಿಗೆ ತೀರ್ಥ ಸ್ನಾನ ಮಾಡಿಸ್ತೀವಿ. ಅದೇ ತೀರ್ಥ ಸ್ನಾನ ಮಾಡಿದ ನೀರನ್ನು ಇಲ್ಲಿ ಬಂದಂತ ಭಕ್ತರುಗಳಿಗೆ ನಾವು ಪ್ರೋಷಣೆ ಮಾಡ್ತೀವಿ. ಆ ಪ್ರೋಷಣೆ ಮಾಡ್ಬೇಕಾದ್ರೆ ಬೆಳ್ಳಿ ಬಿಂದಿಗೆಯಲ್ಲಿ, ಬಂಗಾರದ ಬಿಂದಿಗೆಯಲ್ಲಿ ಬಂದಂತ ಭಕ್ತರುಗಳಿಗೆ ಆ ನೀರನ್ನ ಆ ಬಿಂದಿ ಬೆಳ್ಳಿ ಬಿಂದಿಗೆಯಲ್ಲಿ, ಬಂಗಾರದ ಬಿಂದಿಗೆಯಲ್ಲಿ ಬಂದಂತ ಎಲ್ಲರಿಗೂ ಸಹ ನಾವು ಸ್ನಾನಗಳನ್ನ ಮಾಡಿಸ್ತೀವಿ. ಏನಕ್ಕೋಸ್ಕರ ಸ್ನಾನ ಮಾಡಿಸ್ತೀವಿ? ಅದರಿಂದ ಏನು ಉಪಯೋಗ?
ಅದರಿಂದ ಏನ್ ಪ್ರಾಬ್ಲಮ್ ಕ್ಲಿಯರ್ ಆಗ್ತವೆ? ನಮ್ಮ ಮನೆಯೊಳಗೆ ಯಾವುದೇ ಒಂದು ದುಷ್ಟಶಕ್ತಿಗಳು, ಶತ್ರು ಬಾಧೆಗಳು, ಪ್ರೇತ ಬಾಧೆಗಳು, ಆ, ವಾಮಾಚಾರಗಳು ಏನೇ ಒಂದು ನಡೆದಿದ್ರು ಸರಿಯೇ, ಏನೇ ಜೀವನದಲ್ಲಿ ಏನೇ ಒಂದು ಕೆಟ್ಟದಾಗಿದ್ರು ಸರಿಯೇ, ಅದು ಹೊರಗಡೆ ಹೋಗ್ಬಿಟ್ಟು ನಾವು ಭದ್ರಕಾಳಿ ಹೋಮ ಮಾಡಿಸ್ತೀವಿ, ಪ್ರತ್ಯಂಗಿರ ದೇವಿ ಹೋಮ ಮಾಡಿಸ್ತೀವಿ, ಸುದರ್ಶನ ಹೋಮ ಮಾಡಿಸ್ತೀವಿ, ಮಾಟ ಮಂತ್ರ ಮಾಡಿರ್ಬೇಕಂದ್ರೆ ಸಾವಿರಾರು ರೂಪಾಯಿ ದುಡ್ಡು ಖರ್ಚು ಮಾಡಿಸ್ತೀರಾ. ಈ ಪವಿತ್ರವಾದ ಕ್ಷೇತ್ರದಲ್ಲಿ ಹಂಗಲ್ಲ. ನೀವೇನೇ ನಿಮ್ಮ ಮನೆ ನಕಾರಾತ್ಮಕ ಶಕ್ತಿ, ಶತ್ರು ಬಾಧೆ, ದೈಹಿಕ ಬಾಧೆ, ಮಾನಸಿಕ ಬಾಧೆ, ಯಾವುದೇ ಮಾಟ ಮಂತ್ರಗಳು ಯಾವುದೇ ಏನೇ ನಡೆದಿದ್ರು ಸರಿಯೇ, ಈ ಪುಣ್ಯ ಕ್ಷೇತ್ರದಲ್ಲಿ ಬಂದು ಅರಿಶಿಣದ ಸ್ನಾನ, ಗಂಧದ ಸ್ನಾನ, ಭಸ್ಮ ಸ್ನಾನವನ್ನ ಚಿನ್ನದ ಬಿಂದಿಗೆಯಲ್ಲಿ, ಬಂಗಾರದ ಬಿಂದಿಗೆಯಲ್ಲಿ, ಬೆಳ್ಳಿ ಬಿಂದಿಗೆ ಸ್ನಾನ ಮಾಡ್ತಂದ್ರೆ ನಕಾರಾತ್ಮಕ ಶಕ್ತಿಗಳು ನಿಮ್ಮ ದೇಹದಲ್ಲಿರುವಂತಹ ಆ, ಪೀಡೆಗಳು ಈ ಜಾಗದಲ್ಲಿ ಬಿಟ್ಟೋಯ್ತವೆ ಅನ್ನೋದು ಈ ಒಂದು ಕ್ಷೇತ್ರದ ಒಂದು ನಂಬಿಕೆ.